ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದ congress ಅಭ್ಯರ್ಥಿ ರಾಜು ಆಲಗೂರ ಅವರ ಚುನಾವಣೆ ಪ್ರಚಾರದ ನಿಮಿತ್ತ ದೇವರಹಿಪ್ಪರಗಿ ಮತಕ್ಷೇತ್ರದ ಹುಣಶ್ಯಾಳ ಗ್ರಾಮದಲ್ಲಿ ಕೈ ಕಾರ್ಯಕರ್ತರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಶರಣಪ್ಪ ಸುಣಗಾರ, ಪೂರ್ವದಲ್ಲಿ ಸೂರ್ಯ ಹುಟ್ಟುವುದು ಎಷ್ಟು ಸತ್ಯವೋ ರಾಜು ಆಲಗೂರ ಅವರು ಗೆಲುವು ಸಾಧಿಸುವುದು ಅಷ್ಟೇ ಸತ್ಯ ಎಂದು ಹೇಳಿದರು. ಇನ್ನು congress ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ದೇಶದ ಪ್ರತಿ ಬಡ ಕುಟುಂಬ ಯಜಮಾನಿಗೆ 1 ಲಕ್ಷ ರೂಪಾಯಿ ಕೊಡುವುದು ಮತ್ತು ರೈತರ ಸಾಲ ಮನ್ನಾ, ಯುವಕರಿಗೆ ಸರ್ಕಾರಿ ಉದ್ಯೋಗಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಚುನಾವಣೆ, ಆ ಚುನಾವಣೆಯಲ್ಲಿ ನೀವು ಆಯ್ಕೆ ಮಾಡ್ತಕ್ಕಂಥ ಕ್ಯಾಂಡಿಡೇಟ್ ಬಗ್ಗೆ ನೋಡ್ರಿ ನೀವು. ಇವತ್ತು ಪ್ರೊಫೆಸರ್ ರಾಜು ಆಲಗೂರ 2 ಸಲ ಶಾಸಕರ, ಯಾರು ಜಿಲ್ಲಾ ಅಧ್ಯಕ್ಷರ, ಯಾರು ಹೆಂಗದಾನ, ಇನ್ನೂ ಸಹಿತ ಮದುಮಗ ಇದ್ದಂಗದಾನ. ಇವತ್ತ ಅಲ್ಲಿ ಇವತ್ತಿನ ದಿವಸ ಏನೇ ಹಳಿ ಎತ್ತಾಗೈತೆ ಅದು. ಇವತ್ತು ಹೆಂಗ್ ತೊಳೆದು ಬಿಡ್ಬೇಕಾಗಿದೆ. ಇವತ್ತ ಇಂಥವ್ರ ಕೈ ಅಧಿಕಾರ ಕೊಟ್ರ ಓಡಾಡ್ತಾರ, ಸಂಸದರಾಗಿರ್ತಾರ. ಕೇಂದ್ರದಲ್ಲಿರ್ತಕ್ಕಂಥ ಅನೇಕ ಯೋಜನೆಗಳು ಸಹಿತ ತಮ್ಮ ಮನೆ ಬಾಗಿಲು ತರುವ ಮುಟ್ಟಿಸುವಲ್ಲಿ ಇವತ್ತಿನ ದಿವಸ ಓಡಾಡಿ ಕೆಲಸ ಮಾಡಲು ಸಾಧ್ಯ ಆಗ್ತೈತಿ. ಅದಕ್ಕೆ siddaramaiah ಸಹಿತ ಪುನಃ ನಮ್ಮ ರಾಜ್ಯದಲ್ಲಿ ಮಾಡ್ತಕ್ಕಂಥ ಯೋಜನೆ ಶಕ್ತಿ ತುಂಬಬೇಕಾಗ್ತೈತಿ. MB Patil ಮಾಡ್ತಕ್ಕಂಥ ಕೆಲಸಗಳ ಶಕ್ತಿ ತುಂಬಬೇಕಾಗ್ತೈತಿ. ಇವತ್ತು ಕೇಂದ್ರದಲ್ಲಿ ಇರ್ತಕ್ಕಂಥ ನಮ್ಮ ಖರ್ಗೆ ಸಾಹೇಬರು ಸಹಿತ ಶಕ್ತಿ ತುಂಬಬೇಕಾದಂತ ಕೆಲಸ ತಾವೆಲ್ಲರೂ ಸಹಿತ ಮಾಡ್ಬೇಕು. ಹಸ್ತದ ಗುರ್ತಿ ಮತವನ್ನು ಕೊಟ್ಟು ಆರಿಸಿ ತಂದು ತಾವೆಲ್ಲರೂ ಸಹಿತ ಕಾರಣೀಭೂತರಾಗಬೇಕು.
ಇನ್ನು ಇದೇ ಸಂದರ್ಭದಲ್ಲಿ ಲೋಕಸಭೆ ಚುನಾವಣಾ ಅಭ್ಯರ್ಥಿ ರಾಜು ಆಲಗೂರ ಮಾತನಾಡಿ, ನಿಮಗೆ ಮೋದಿಯ ಅಚ್ಚೇ ದಿನ್ ಬೇಕೋ ಅಥವಾ ಬಡವರ ದೀನದಲಿತರ ಹಸಿವನ್ನು ನೀಗಿಸುವ, ಕಣ್ಣೀರು ಒರೆಸುವ ಸರ್ಕಾರ ಬೇಕೋ ಎಂದು ಪ್ರಶ್ನಿಸಿದರು.
ನಿರುದ್ಯೋಗ ಪದವೀಧರರಿಗೆ, ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಕೊಡ್ತೇನೆ. ಇವತ್ತು 10 ವರ್ಷ ಆಯ್ತು, 20 ಕೋಟಿ ಉದ್ಯೋಗಗಳು ಎಲ್ಲಿ? ಅದನ್ನ ನಾವು ನೀವು ಕೇಳಬೇಕಾಗ್ತಾ ಇದೆ. ಇವತ್ತು ಉದ್ಯೋಗ ಎಲ್ಲಿ ಅಂತ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಮಾನ್ಯ ಪ್ರಧಾನಮಂತ್ರಿಗಳು? ಇಲ್ಲ, ಬಜಿ ಮಾರ್ತಕ್ಕಂಥದ್ದು, ಪಕೋಡ ಮಾರ್ತಕ್ಕಂಥದ್ದು ಕೂಡ ಒಂದು ಉದ್ಯೋಗ, ಅದನ್ನು ಮಾಡ್ಲಿ, ಅದು ಉದ್ಯೋಗ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿ. ಅಂದ್ರೆ MBBS ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, MCom ಆಗಿರ್ಬೋದು, MA ಆಗಿರ್ಬೋದು, MSc ಆಗಿರ್ಬೋದು, PhD ಆಗಿರ್ಬೋದು, ಅವರೆಲ್ಲ ಭವಿಷ್ಯದಲ್ಲಿ ಬಜಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಈ ದೇಶದಲ್ಲಿ ಇರ್ತಕ್ಕಂಥ ಏನು ಕಪ್ಪು ಹಣವನ್ನು ತಂದು ನಿಮ್ಗೆಲ್ಲ ಅಕೌಂಟಿಗೆ ಕೊಡ್ತೇವೆ ಅನ್ನತಕ್ಕಂಥದ್ದು ಹೇಳಿದ್ರು. ಈ ದೇಶದಲ್ಲಿ ಇರ್ತಕ್ಕಂಥ ಏನು ರೈತರಿಗೆ ಆದಾಯ ದ್ವಿಗುಣ ಮಾಡ್ತೇವೆ, ಬೆಂಬಲ ಬೆಲೆ ಕೊಡ್ತೇವೆ ಅಂತಕ್ಕಂಥ ವಾಗ್ದಾನವನ್ನು ಮಾಡಿದ್ರು. ಆದ್ರೆ ಕಳೆದ 5 ವರ್ಷದಿಂದ ಈ ದೇಶದಲ್ಲಿ ನಿರಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಉತ್ತರ ಪ್ರದೇಶ್, ಹರಿಯಾಣ, ಪಂಜಾಬ್ ಈ ರಾಜ್ಯದ ರೈತರು ನಿರಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಚಳವಳಿಯನ್ನು ಮಾಡ್ತಾ ಇದ್ದಾರೆ. ರೈತರು ಯಾಕೆ ಮಾಡ್ತಾ ಇದ್ದಾರೆ?